ರಾಜ್ಯದಲ್ಲಿ ಎರಡನೇ ಹಂತದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಈ ತಿಂಗಳ ಏಳರಂದು ಮತದಾನ ನಡೆಯಲಿದೆ. ಇದರ ಅಂಗವಾಗಿ ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಮತದಾನದ ಹಿನ್ನೆಲೆಯಲ್ಲಿ ಕ್ಷೇತ್ರದ ವ್ಯಾಪ್ತಿಯ ಮತಗಟ್ಟೆಯ ಅಧಿಕಾರಿಗಳಿಗೆ ತರಬೇತಿ ಕಾರ್ಯಾಗಾರವನ್ನು ಬಳ್ಳಾರಿಯಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಬಳ್ಳಾರಿ ನಗರದ ಮೂರು ಕೇಂದ್ರಗಳು ಹಾಗೂ ಹೊಸಪೇಟೆ ನಗರದಲ್ಲಿ ಒಂದು ಸಾವಿರದ ನೂರ ಎಪ್ಪತ್ನಾಲ್ಕು ಮತಗಟ್ಟೆ ಅಧಿಕಾರಿಗಳಿಗೆ ತರಬೇತಿ ನೀಡಲಾಯಿತು. ತರಬೇತಿ ಕೇಂದ್ರಕ್ಕೆ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಕನ್ಫರ್ಮ್ ಮಾಡ್ಕೊಂಡು
ಈ ವೇಳೆ ಸಿಬ್ಬಂದಿಗಳಿಗೆ ವಿವಿಪ್ಯಾಟ್, ವಿದ್ಯುನ್ಮಾನ ಮತಯಂತ್ರ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಮಾಹಿತಿ ನೀಡಲಾಯಿತು.
ಯಾರು ನೋಡಪ್ಪ ನೀವು ಅಲ್ಲಿ ಕುಂತಿರ್ತೀರಿ. ಕಂಟ್ರೋಲ್ ಯೂನಿಟ್ ಅನ್ನು ಮಾತ್ರ ನೀವು ಆನ್ ಮಾಡಿ ಆಫ್ ಮಾಡಬೇಕು. ಯಾವುದೇ ಅದ್ರ ಮೇಲೆ ಇರುವಂತ ಸೀರಿಯಲ್ ನಂಬರ್ ನೋಡ್ಬೇಕು, ನಿಮ್ಮ ಪಿ ಎನ್ ಸಿ ಸಂಬಂಧಪಟ್ಟ.
ಸೊ ಇದು ಪೋಲಿಂಗ್ ಏಜೆಂಟರು ಹಾಜರ. ಆಮೇಲೆ ಕೆಲವು ಏನಪ್ಪ ಅಂದ್ರೆ ಇಲ್ಲೇ ಗ್ರಾಮ ಪಂಚಾಯತ್
ಅಂದ್ರೆ ಲೋಕಸಭಾ ಎಲೆಕ್ಷನ್ ಅಲ್ಲಿ ಫಿಲಪ್ ಮಾಡೋದೇ ಬೇರೆ, ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಫಿಲಪ್ ಮಾಡೋದೇ ಬೇರೆ. ಆ, ಆ ಪಿ ಬಿ ಕ್ಯಾಂಡಿಡೇಟ್ಸ್ ನ ನಾವು ನಿಮ್ಗೆ ಕೌಂಟರ್ ನಂಬರ್ ಒನ್ ಅಲಾಟ್ ಆಗಿದೆ. ನಮ್ಮ ಮತದಾನ ಬಂದು ಏಳನೇ ತಾರೀಕು ಮೇ.
ದೂರದರ್ಶನದೊಂದಿಗೆ ಸಹಾಯಕ ಚುನಾವಣಾಧಿಕಾರಿ ಹೇಮಂತ್ ಕುಮಾರ್, ಬಳ್ಳಾರಿ ಗ್ರಾಮಾಂತರದಲ್ಲಿ ಒಂದು ಸಾವಿರದ ನೂರ ಎಪ್ಪತ್ನಾಲ್ಕು ಅಧಿಕಾರಿಗಳಿಗೆ ತರಬೇತಿ ಹಮ್ಮಿಕೊಂಡಿದ್ದು, ಮಂಗಳವಾರ ನಡೆಯಲಿರುವ ಮತದಾನದ ವೇಳೆ ಅನುಸರಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಸಂಪೂರ್ಣ ಮಾಹಿತಿ ನೀಡಲಾಗಿದೆ ಎಂದರು.
ಈ ಮಂಗಳ ಕಾರ್ಯಕ್ಕೆ ಸಿದ್ಧತೆಯಾಗಿ ತರಬೇತಿ ಕೊಡ್ತಾ ಇದ್ದೀವಿ. ಈ ತರಬೇತಿ ನಿಮ್ಗೆ ಹೇಳಿರೋ ಹಾಗೆ ಒಂದು ಎಲೆಕ್ಷನ್ ಅನ್ನೋದು, ಚುನಾವಣೆ ಅನ್ನೋದು ಒಂದು ಹಬ್ಬ. ಆ ಸಂಭ್ರಮಕ್ಕಾಗಿ ಯಾವ ರೀತಿ ಪೂರ್ವ ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನೋದು ಈ ತರಬೇತಿ. ಈ ತರಬೇತಿಯಲ್ಲಿ ಸಾವಿರದ ನೂರ ಎಪ್ಪತ್ನಾಲ್ಕು ಜನನು ತರಬೇತಿ ಪಡ್ಕೊಳ್ತಾರೆ. ಅವರೆಲ್ಲರೂ ಏಳನೇ ತಾರೀಕು ಬಂದು ಓಟಿ ನಮ್ಮ ಪೋಲಿಂಗ್ ಸ್ಟಾಫ್ನವರು, ಅದೇ ಎಲೆಕ್ಷನ್ ಸ್ಟಾಫ್ ಅಂತೀವಿ ನಾವು, ಅವರು ಅವತ್ತಿನ ದಿನ ಎಲೆಕ್ಷನ್ನ ಕಂಡಕ್ಟ್ ಮಾಡ್ತಾರೆ. ಎಲೆಕ್ಷನ್ ಕಂಡಕ್ಟ್ ಆದಮೇಲೆ ಜೂನ್ ನಾಲ್ಕನೇ ತಾರೀಕು ಕೌಂಟಿಂಗ್ ಇರುತ್ತೆ, ಅವತ್ತು ಅನೌನ್ಸ್ ಮಾಡ್ತಾರೆ.